ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಭಾರತ ಸರ್ಕಾರದ ಅತ್ಯಂತ ಮಹತ್ವದ ಡಿಜಿಟಲ್ ವೇದಿಕೆಯಾದ GeM Government e Marketplace ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಸರ್ಕಾರಿ ಖರೀದಿ ಪ್ರಕ್ರಿಯೆಯನ್ನು ಸರಳ, ಪಾರದರ್ಶಕ ಹಾಗೂ ವೇಗವಾಗಿ ನಡೆಸಲು GeM portal ರೂಪಿಸಲಾಗಿದೆ. GeM ಪೋರ್ಟಲ್ನ ಮುಖ್ಯ ಉದ್ದೇಶ ಸರ್ಕಾರದ ಎಲ್ಲಾ ಇಲಾಖೆಗಳಿಗೆ ಒಂದೇ ವೇದಿಕೆಯಲ್ಲಿ ಖರೀದಿ ಸೌಲಭ್ಯ ಒದಗಿಸುವುದು. ಇದರಿಂದ ಮಧ್ಯವರ್ತಿಗಳ ಅಗತ್ಯ ಕಡಿಮೆಯಾಗ್ತದೆ, ಸ್ಪರ್ಧಾತ್ಮಕ ಬೆಲೆ ಸಿಗ್ತದೆ ಮತ್ತು ಸಾರ್ವಜನಿಕ ಹಣದ ದುರುಪಯೋಗ ತಡೆಯಬಹುದು. GeM portal ಅನ್ನು ಬಳಸಬಹುದಾದವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಇಲಾಖೆಗಳು, PSUಗಳು, ಸ್ವಾಯತ್ತ ಸಂಸ್ಥೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳು. ಇಲ್ಲಿ ಖರೀದಿಗೆ ಮುನ್ನ ಸರಿಯಾದ ಅಧಿಕೃತ ನೋಂದಣಿ ಕಡ್ಡಾಯವಾಗಿದೆ. ಜೆಮ್ನಲ್ಲಿ ನೋಂದಣಿ ಮಾಡಲು ನಿಮ್ಮ ಬಳಿ ಮಾನ್ಯವಾದ ಆಧಾರ್ ಸಂಖ್ಯೆ, ಅಧಿಕೃತ ಇಮೇಲ್ ಐಡಿ ಮತ್ತು ಮೊಬೈಲ್ ಸಂಖ್ಯೆ ಇರಬೇಕು. ಈ ವಿವರಗಳು ಅಧಿಕಾರಿಯ ಹೆಸರಿನಲ್ಲಿರಬೇಕು ಎಂಬುದು ಮುಖ್ಯ. ನೋಂದಣಿ ಸಮಯದಲ್ಲಿ ಆಧಾರ್ ದೃಢೀಕರಣ, ಇಮೇಲ್ OTP ಪರಿಶೀಲನೆ ಮತ್ತು ಅಧಿಕಾರಿಯ ಮೂಲ ವಿವರಗಳು ಅಗತ್ಯವಾಗುತ್ತವೆ. NIC email ID ಇದ್ದರೆ ಪ್ರಕ್ರಿಯೆ ಇನ್ನೂ ಸುಲಭವಾಗುತ್ತದೆ. ಮೊದಲನೆಯದಾಗಿ gem.gov.in ವೆಬ್ಸೈಟ್ಗೆ ಭೇಟಿ ನೀಡಿ. ಅಲ್ಲಿ ಸೈನ್ ಅಪ್ ಆಯ್ಕೆ ಕ್ಲಿಕ್ ಮಾಡಿ ಮತ್ತು ಬೈಯರ್ ಆರ್ಗನೈಸೇಷನ್ ಆಯ್ಕೆ ಮಾಡಿ. ಇಲ್ಲಿ ಯೂಸರ್ ಟೈಪ್ನಲ್ಲಿ ಪ್ರೈಮರಿ ಯೂಸರ್ HOD ಆಯ್ಕೆ ಮಾಡಬೇಕು. ಮುಂದೆ ಕಾಣಿಸುವ ಎಲ್ಲಾ ಪೂರ್ವಾಪೇಕ್ಷೆಗಳನ್ನು ಗಮನದಿಂದ ಓದಿ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. GeM ಪೋರ್ಟಲ್ನ ಸಾಮಾನ್ಯ ನಿಯಮಗಳು ಮತ್ತು ಷರತ್ತುಗಳನ್ನು ಸಂಪೂರ್ಣವಾಗಿ ಓದಬೇಕು. "I have read and agree" ಎನ್ನುವ ಆಯ್ಕೆಯನ್ನು ಟಿಕ್ ಮಾಡಿ ಮುಂದುವರಿಬೇಕು. ಈ ಹಂತದಲ್ಲಿ ಸಂಸ್ಥೆಯ ವಿವರಗಳನ್ನು ನಮೂದಿಸಿ, ನಿಮ್ಮ ಆಧಾರ್ ಸಂಖ್ಯೆಯನ್ನು ಹಾಕಿ ವೆರಿಫೈ ಆಧಾರ್ ಕ್ಲಿಕ್ ಮಾಡಬೇಕು. ನಿಮ್ಮ ಮೊಬೈಲ್ಗೆ ಬಂದ OTPಯನ್ನು ನಮೂದಿಸಿ ದೃಢೀಕರಣ ಪೂರ್ಣಗೊಳಿಸಬೇಕು.
ಇದಾದ ನಂತರ ನಿಮ್ಮ ಅಧಿಕೃತ ಇಮೇಲ್ ಐಡಿಗೆ OTP ಬರುತ್ತದೆ. ಸೆಂಡ್ OTP click ಮಾಡಿ, OTP ನಮೂದಿಸಿ, ವೆರಿಫೈ OTP ಮಾಡಿ.
ನಮ್ಮ Karnataka Law and Service Desk ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಇನ್ನಷ್ಟು ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದಿರಿಸಲು ಸಹಾಯ ಮಾಡುತ್ತದೆ. ಈ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಸಹೋದ್ಯೋಗಿಗಳಿಗೂ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಾಗ ಮಾತ್ರ ಅದರ ಮೌಲ್ಯ ಹೆಚ್ಚುತ್ತದೆ.
ಈ ಹಂತದಲ್ಲಿ ನಿಮ್ಮ ಯೂಸರ್ ಐಡಿ ಮತ್ತು ಬಲವಾದ ಪಾಸ್ವರ್ಡ್ ರಚಿಸಬೇಕು.
ಧನ್ಯವಾದಗಳು.
ನಂತರ ಕ್ರಿಯೇಟ್ ಅಕೌಂಟ್ ಕ್ಲಿಕ್ ಮಾಡಿದರೆ ನಿಮ್ಮ GeM ಖಾತೆ ಸೃಷ್ಟಿಯಾಗುತ್ತದೆ. ನೋಂದಣಿ ಪೂರ್ಣಗೊಂಡ ನಂತರ ನಿಮ್ಮ ವಿವರಗಳು ಪರಿಶೀಲನಾ ಪ್ರಾಧಿಕಾರಿಗೆ ಹೋಗುತ್ತವೆ.
ಸಾಮಾನ್ಯವಾಗಿ 48 ಗಂಟೆಗಳ ಒಳಗೆ ದೃಢೀಕರಣ ಪೂರ್ಣಗೊಳ್ಳುತ್ತದೆ. ಒಮ್ಮೆ ನೋಂದಣಿಯಾದ ನಂತರ ನೀವು GeM ಮೂಲಕ ಸರಕು, ಸೇವೆ ಮತ್ತು ಕೆಲಸಗಳ ಖರೀದಿಯನ್ನು ಸುಲಭವಾಗಿ ಮಾಡಬಹುದು. ಖರ್ಚಿನ ಮೇಲ್ವಿಚಾರಣೆ ಮತ್ತು ವರದಿಗಳು ಕೂಡ ಲಭ್ಯವಾಗುತ್ತವೆ. ಆಧಾರ್ ಮತ್ತು ಇಮೇಲ್ ವಿವರಗಳಲ್ಲಿ ತಪ್ಪು ಮಾಡಿದರೆ ನೋಂದಣಿ ವಿಳಂಬವಾಗುತ್ತದೆ. ಆದ್ದರಿಂದ ಎಲ್ಲಾ ಮಾಹಿತಿಯನ್ನು ಸರಿಯಾಗಿ ಮತ್ತು ಅಧಿಕೃತ ದಾಖಲೆಗಳಂತೆ ನಮೂದಿಸಬೇಕು.
GeM portal ಸರ್ಕಾರದ ಖರೀದಿ ವ್ಯವಸ್ಥೆಯನ್ನು ದಕ್ಷ, ಎಫಿಷಿಯೆಂಟ್, ಪಾರದರ್ಶಕ ಮತ್ತು ಒಳಗೊಳ್ಳುವ ರೀತಿಯಲ್ಲಿ ನಡೆಸಲು ಸಹಾಯ ಮಾಡುತ್ತದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ.